ತಮ್ಮ ಪ್ರಕಾರ ಅತ್ಯಂತ ಆಘಾತಕಾರಿಯಾಗುವಂಥ ಕ್ಯಾನ್ಸರ್ ಲಕ್ಷಣಗಳು ಯಾವುವು ಅಂತ ತಾವು ಹೇಳ್ಬೋದು?
ಹೌದು, ಮುಖ್ಯವಾಗಿ ಲಂಗ್ಸ್ ಕ್ಯಾನ್ಸರಸ್ ಅನ್ನೋದು ಹೆಚ್ಚು ತೊಂದರೆ ಕೊಡ್ತಿರ್ತಕ್ಕಂಥದ್ದು. ಯಾಕೆಂದರೆ ನಮ್ಮ ದೇಹಕ್ಕೆ ಮೂರು ಅಂಗಾಂಗಗಳ ಅವಶ್ಯಕತೆ ಅತಿ ಮುಖ್ಯವಾಗಿರುವಂಥದ್ದು ಕಿಡ್ನಿ, ಲಂಗ್ಸ್ ಮತ್ತು ಹಾರ್ಟ್. ಇದರಲ್ಲಿ ಲಂಗ್ಸ್ ಕ್ಯಾನ್ಸರಸ್ ಹೆಚ್ಚಾಗ್ತಾ ಇದೆ. ಸೊ ಲಂಗ್ಸ್ ಕ್ಯಾನ್ಸರ್ ಅನ್ನುವಂಥದ್ದು ಒಂದ್ಸರಿ ಬಂದರೆ ಮತ್ತೆ ಅದರಿಂದ ಹೊರಗೆ ಬರೋದು ಭಾಳ ಕಷ್ಟದ ಕೆಲಸ ಆಗುತ್ತೆ. ಯಾಕೆಂದರೆ ನಮ್ಮ ದೇಹಕ್ಕೆ ಉಸಿರಾಟಕ್ಕೆ ಸಪೋರ್ಟ್ ಮಾಡಬೇಕಾಗಿರುವಂಥ ಅಂಗಾಂಗನೇ ಹಾಳಾಗೋಯ್ತು ಅಂತ ಹೇಳಿದ್ರೆ ಅದರಿಂದ ಮೇಜರ್ ಆಗಿ ಬಹುಬೇಗ ಸಾವನ್ನಪ್ಪತಕ್ಕಂಥ ಸಮಸ್ಯೆ ಆಗುತ್ತೆ. ಸೊ ಲಂಗ್ಸ್ ಕ್ಯಾನ್ಸರಸ್ ತುಂಬ ಡೇಂಜರಸ್ ಆಗಿದೆ. ಅದು ಬಿಟ್ಟರೆ ನೆಕ್ಸ್ಟು ಬೇರೆ ಬೇರೆ ಅಂಗಾಂಗಗಳಲ್ಲೂ ಇರುತ್ತೆ. ಇವಾಗ ಕಿಡ್ನಿಯಲ್ಲಿ, ಈಗ ನಮ್ಮ ದೇಹದಲ್ಲಿ ಎಲ್ಲೇ
ಅಂದರೆ ಹಾಗೆ ಈ ಲಂಗ್ಸ್ ಕ್ಯಾನ್ಸರ್ ಅಂತ ತಾವು ಹೇಳ್ತಿರಲ್ಲ, ಲಂಗ್ಸನ್ನು ಪ್ರಿವೆಂಟ್ ಮಾಡ್ಕೊಳ್ಳೋ ವಿಧಗಳು ಏನು, ಏನೇನು ಮಾಡಿದರೆ ಲಂಗ್ಸ್ ಹೆಲ್ದಿ ಆಗಿರುತ್ತೆ ಅಂತ?
ಹಾಂ ಹಾಂ ಅಂದರೆ ಇವಾಗ ನಿಮ್ಮಲ್ಲಿ ತಪ್ಪುಗಳು ಆಗ್ತಾ ಇದ್ರೆ, ಈಗ ಸಾಮಾನ್ಯವಾಗಿ ಕೆಲವೊಮ್ಮೆ ಶೀತ ನೆಗಡಿ ಅನ್ನೋದು ಆಗಾಗ ಬರ್ತಿರುತ್ತೆ, ಅದಾದ ನಂತರ ಕೆಮ್ಮು ಕಫ ಜಾಸ್ತಿ ಆಗುತ್ತೆ, ನಂತರ ಅಸ್ತಮ ಶುರುವಾಗುತ್ತೆ. ಸೊ ಈ ಥರದ ಸಂದರ್ಭಗಳಲ್ಲಿ ನೀವೇನಾದರೂ ಇತ್ತಂದರೆ ಅದನ್ನು ಶುದ್ಧೀಕರಣ ಮಾಡುವಂಥ ವಿಚಾರಗಳನ್ನು ಬಹುಬೇಗ ಗಮನಕ್ಕೆ ತೆಗೆದುಕೊಳ್ ತೆಗೆದುಕೊಳ್ಬೇಕಾಗತ್ತೆ. ಸೊ ನಮ್ಮ ದೇಹದಲ್ಲಿ ಕಫ ಹೆಚ್ಚಾಗ್ತಿದೆ ಅಂತ ಹೇಳಿದ್ರೇ ಅದು ಇನ್ಫೆಕ್ಷನ್ಸ್. ಆ ಇನ್ಫೆಕ್ಷನ್ ನಮ್ಮ ದೇಹದಲ್ಲಿ ಇಮ್ಯುನಿಟಿಯನ್ನು ಹಾಳು ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹಾಳು ಮಾಡುತ್ತೆ. ಅದೇ ಕಫದ ಅಂಶ ರಕ್ತದಲ್ಲಿ ಸೇರುತ್ತೆ. ರಕ್ತದಲ್ಲಿ ಸೇರಿದಾಗ ರಕ್ತದ ಅಶುದ್ಧೀಕರಣ ಆಗುತ್ತೆ. ಆ ಅಶುದ್ಧತೆ ಅನ್ನೋದು ಸೆಲ್ಸನ್ನು ಡ್ಯಾಮೇಜ್ ಮಾಡುತ್ತೆ, ಸತ್ತಂಥ ಸೆಲ್ಸ್ಗಳು ದುರ್ಮಾಂಸಗಳಾಗುತ್ತೆ. ಹಾಗಾಗಿ ಯಾರ ದೇಹದಲ್ಲಿ ಶೀತ, ನೆಗಡಿ, ಕೆಮ್ಮು, ಕಫ, ಅಸ್ತಮ ಅನ್ನೋ ಸಮಸ್ಯೆಗಳಿದೆಯೋ ಅದನ್ನು ಬಹುಬೇಗ ಗುಣ ಮಾಡ್ಕೊಳ್ಳೋದು ತುಂಬ ಸೂಕ್ತ. ಸೊ ಅಸ್ತಮ ಅಂತ ಬಂದಾಗ ಸಾಮಾನ್ಯ ಎಲ್ಲರೂ ಅಂದ್ಕೊಳ್ತಾರೆ ಇದು ಗುಣ ಆಗದೆ ಇರುವಂಥ ಕಾಯಿಲೆ, ನಾವು ಬದುಕಿರೋವರೆಗೂ ಮಾತ್ರೆ ಔಷಧಿ ತೊಗೊಳ್ಬೇಕಂತ. ಖಂಡಿತ ಇಲ್ಲ. ಈ ಅಸ್ತಮ ಅನ್ನೋದೇ ಮುಂದೊಂದು ದಿವಸ ನಿಮ್ಮ ಲಂಗ್ಸ್ ಕ್ಯಾನ್ಸರ್ಗೂ ಕೂಡ ಕಾರಣ ಆಗ್ಬೋದು. ಹಾಗಾಗಿ ಸೊ ಕಫ ಶುದ್ಧೀಕರಣ ಅಂತ ಹೇಳಿದ್ರೆ ನಾವು ದೇ ಆಯುರ್ವೇದದ ಪ್ರಕಾರ ದೇಹ ಶುದ್ಧೀಕರಣ ಅಂತ ಹೇಳ್ತೀವಿ. ನಮ್ಮ ಆಹಾರದ ವಿಚಾರಗಳಲ್ಲಿ, ಜೀವನ ಶೈಲಿಗಳಲ್ಲಿ ನಮ್ಮ ದೇಹವನ್ನು ಶುದ್ಧೀಕರಣವನ್ನು ಮಾಡ್ತಕ್ಕಂಥದ್ದು. ಇದು ಕೊನೆಯ ಹಂತದಲ್ಲಿ ನಾವು ತಿಳಿಸೋಣ ಶುದ್ಧೀಕರಣ ಹೇಗೆ ಮಾಡೋದಂತ. ಸೊ ಶುದ್ಧೀಕರಣವನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಲಂಗ್ಸ್ಗೆ ಪ್ರಿವೆಂಟ್ ಆಗಿ ನಾವು ಒಂದು ಅದನ್ನು ಕ್ಯಾನ್ಸರ್ ಆಗದೆ ಇರೋ ಹಾಗೆ ಕಾಪಾಡ್ಕೊಳ್ಬೋದು. ಸಾಮಾನ್ಯ ಜನರು ಏನು ಮಾಡ್ತಾರೆ ಅಂದರೆ ಡಾಕ್ಟ್ರ್ ಹತ್ರ ಹೋಗಬೇಕು, ಸ್ಕ್ಯಾನ್ ಮಾಡಬೇಕು, ಟೆಸ್ಟ್ ಮಾಡಬೇಕು, ಅಲ್ಲಿ ಕ್ಯಾನ್ಸರ್ ಇದೆಯಾ ಇಲ್ವಾ ತಿಳ್ಕೊಬೇಕು, ಇಲ್ಲ ಅಂದರೆ ನಾವು ನಿರಾಳವಾಗಿದ್ಬಿಡ್ತೀವಿ. ಆದರೆ ಸೊ ಕ್ಯಾನ್ಸರ್ ಆಗಲಿಕ್ಕೆ ನಮ್ಮಲ್ಲಿ ಆಯುಧ ಆಲ್ರೆಡಿ ರೆಡಿಯಾಗಿದೆ, ನಾವು ಅದನ್ನು ಸರಿಪಡಿಸ್ಕೊಳ್ಬೇಕು ಅನ್ನೋ ಆಲೋಚನೆಗೆ ಹೋಗೋದಿಲ್ಲ. ಅದಾಗೋವರೆಗೂ ವೆಯ್ಟ್ ಮಾಡ್ತಾರೆ. ಎಷ್ಟೋ ಸರಿ ಸೀರಿಯಸ್ ಕಂಡೀಷನ್ಗೆ ಹೋದಾಗಲೂ ಹಾಸ್ಪಿಟಲ್ಗೆ ಹೋಗಿರ್ತಾರೆ, ಚೆಕ್ ಮಾಡ್ತಾರೆ ಡಾಕ್ಟರ್ಸ್, ಅಲ್ಲಿ ಏನೂ ಇಲ್ಲ, ಸೊ ಇದೊಂದು ಕಫ ಇತ್ತಷ್ಟೇ, ಇನ್ಫೆಕ್ಷನ್ ಇತ್ತು, ನಾವು ಟ್ರೀಟ್ ಮಾಡಿದ್ದೀವಿ ಅಂದ ತಕ್ಷಣ ಇವರು ಅದನ್ನು ಈಸಿಯಾಗಿ ತೊಗೊಂಡ್ಬಿಡ್ತಾರೆ. ಆದರೆ ಇದು ಪದೇ ಪದೇ ಮರುಕಳಿಸ್ತಿದೆ ಅಂತ ಹೇಳಿದಾಗ ನಮ್ಮ ಶ್ವಾಸಕೋಶಕ್ಕೆ ಇದರಿಂದ ತೊಂದರೆ ಆಗಬಹುದು ಅನ್ನೋ ಒಂದು ಪ್ರಿವೆಂಟನ್ನು ಅವ್ರು ತೊಗೊಳ್ಬೇಕಾಗುತ್ತೆ. ಹಾಗಾಗಿ ದೇಹ ಶುದ್ಧೀಕರಣ, ಆಹಾರದಲ್ಲಿ ಬದಲಾವಣೆಗಳು ಮತ್ತು ಗಾರ್ಗ್ಲಿಂಗ್ ಮಾಡುವಂಥದ್ದು. ಸೊ ಗಾರ್ಗಲ್ ಮಾಡೋದ್ರಿಂದ ನಮ್ಮ ಶ್ವಾಸಕೋಶದಲ್ಲಿರುವಂಥ ಕಫವನ್ನು ನಾವು ಈಸಿಯಾಗಿ ಹೊರಗೆ ಹಾಕ್ಬೋದು. ಬಿಸಿ ನೀರಿನ ಅಭ್ಯಾಸ ಶು ಮತ್ತು ಶುದ್ಧೀಕರಿಸಿದಂಥ ನೀರನ್ನು ಕಾಯಿಸಿ ಆರಿಸಿ ಕುಡಿಯುವಂಥ ಅಭ್ಯಾಸಗಳು, ಕೆಟ್ಟ ಆಹಾರ ಪದ್ಧತಿಯಿಂದ ದೂರ ಇರ್ತಕ್ಕಂಥದ್ದು, ಶೀತ ವಾತಾವರಣದಿಂದ ದೂರ ಇರ್ತಕ್ಕಂಥದ್ದು, ವ್ಯಾಯಾಮ, ಪ್ರಾಣಾಯಾಮ, ಈ ರೀತಿಯ ಅಭ್ಯಾಸಗಳೆಲ್ಲವನ್ನೂ ದೇಹಕ್ಕೆ ಕೊಂಡ್ ತಗೊಂಡಾಗ ಶ್ವಾಸಕೋಶ ಮತ್ತಷ್ಟು ಹಾಳಾಗೋದ್ರಿಂದ ಅವಾಯ್ಡ್ ಮಾಡ್ಬೋದು. ಸೊ ಶ್ವಾಸಕೋಶದ ಯಾವುದೇ ಸಮಸ್ಯೆಗಳಿದ್ದಲ್ಲಿ ಒಂದು ಒಂದು ಲೀಟರ್ ನೀರನ್ನು ತೆಗೆದುಕೊಳ್ಳಿ. ಅದಕ್ಕೆ ಒಂದು ಇಪ್ಪತ್ತು ಎಲೆಯಷ್ಟು ತುಳಸಿ ಎಲೆ, ಅದಕ್ಕೆ ಒಂದೆರಡು ಕಾಳುಮೆಣಸು, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಮತ್ತು ಅರಿಶಿಣ, ಹಾಗೆ ಜೀರಿಗೆ ಮತ್ತು ಧನ್ಯ. ಸೊ ಜೀರಿಗೆ ಧನ್ಯದ ಪ್ರಮಾಣವನ್ನು ನಾವು ಹೆಚ್ಚಳ ಮಾಡ್ಕೊಳ್ಬೇಕಾಗುತ್ತೆ, ಯಾಕಂದರೆ ಅದು ಯಾವುದೂ ಹೀಟ್ ಆಗದೆ ಇರೋಂಗೆ ಪ್ರಿವೆಂಟ್ ಮಾಡುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಅರಿಶಿಣ ಮತ್ತು ಬೆಲ್ಲ, ಸ್ವಲ್ಪ ಶುದ್ಧ ಸುಣ್ಣವನ್ನು ಅದರಲ್ಲಿ ಸೇರಿಸಿ ಚೆನ್ನಾಗಿ ಕುದಿಸ್ಬೇಕು. ಒಂದು ಲೀಟರ್ ನೀರು ಅರ್ಧ ಲೀಟರ್ಗೆ ಬರೋ ತನಕ ಕುದಿಸ್ಬೇಕು. ಆ ಅರ್ಧ ಲೀಟರ್ ನೀರಿಗೆ ನಿಮಗೆ ರುಚಿಗೆ ಬೇಕಂದರೆ ಬೆಲ್ಲವನ್ನು ಸೇರಿಸ್ಕೊಳ್ಬಹುದು. ಈ ಒಂದು ಕಷಾಯವನ್ನು ಒಂದೊಂದು ಲೋಟ ಒಂದೇ ಸರಿ ಕುಡಿಯೋದು ಬಾಡಿಯನ್ನು ಹೀಟ್ ಮಾಡುತ್ತೆ ಮತ್ತು ಯೂಸ್ ಆಗೋದಿಲ್ಲ. ಯಾವಾಗಲೂ ನಾವು ಹೊಟ್ಟೆ ಕಳಿಸ್ಬಿಡ್ತೀವಿ ಅಷ್ಟೇ, ಆದರೆ ನಮಗೆ ಎಲ್ಲೆಲ್ಲಿ ತಲುಪಬೇಕು ಅದು ತಲುಪೋದಕ್ಕೆ ಟೈಮ್ ತಗೊಳುತ್ತೆ. ಹಾಗಾಗಿ ಆ ಅರ್ಧ ಲೀಟರ್ ಕಷಾಯವನ್ನು ಇಡೀ ದಿನಕ್ಕೆ ಖಾಲಿ ಮಾಡಬೇಕು. ಒಂದು ಗಂಟೆ.
ಅಂದರೆ ಈಗ ನೀವು ಹೇಳ್ತಾ ಇದ್ರಲ್ಲ, ಇದು ಸಿಂಪ್ಟಮ್ಸ್ ಇದ್ದರೆ ಅಥವಾ ನಾನ್ ಸಿಂಪ್ಟಮ್, ಈ ಪ್ರತಿ ದಿವಸನೂ ಮಾಡಿದರೆ ಒಳ್ಳೇದಾ ಅಥವಾ ಹೇಗೆ ಅಂತ?
ಇದು ನಿಮಗೆ ಹೆಚ್ಚಿನ ಉಸಿರಾಟದ ತೊಂದರೆ ಇದ್ದಾಗ ನೀವು ಒಂದು ಲೀಟರ್ ಕಷಾಯ ಮಾಡಿ ಅರ್ಧ ಲೀಟರ್ಗೆ ಹಿಂಗಿಸಿ ಪ್ರತಿ ಅರ್ಧ ಗಂಟೆಗೆ ಒಂದು ಗಂಟೆಗೆ ಎರಡು ಚಮಚ ಮೂರು ಚಮಚದಷ್ಟು ಸೇವನೆ ಮಾಡ್ತಾ ಇದ್ರೆ ಕೇವಲ ಎರಡರಿಂದ ಮೂರು ದಿನಗಳಲ್ಲಿ ಅವ್ರ ಬ್ರೀತಿಂಗ್ ನಾರ್ಮಲಿಗೆ ಬರುವಂಥ ಸಾಧ್ಯತೆಗಳು ಹೆಚ್ಚಾಗಿದೆ. ಇನ್ನು ನಮಗೆ ಆ ರೀತಿ ಪ್ರತಿದಿನದ ಸಮಸ್ಯೆಗಳಿಲ್ಲ, ಸೀಸನ್ನಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಕಷಾಯದ ಅವಶ್ಯಕತೆ ಏನಿರೋದಿಲ್ಲ. ಹೊಟ್ಟೆ ಶುದ್ಧೀಕರಣ ಮಾಡುವಂಥದ್ದು ತುಂಬ ಮುಖ್ಯ. ಆಹಾರ ಪದ್ಧತಿಯೆಲ್ಲ ಸರಿ ಮಾಡ್ಕೊಳ್ಳೋದು, ಯಾಕೆಂದರೆ ನಾವು ತಿನ್ನುವಂಥ ಆಹಾರಗಳಲ್ಲಿ ಕಫವಾಗಿ ಮಾರ್ಪಾಡಾಗುತ್ತೆ. ಸೊ ತಿನ್ನೋ ಆಹಾರ ಸರಿಯಾಗಿದ್ದಾಗ ನಮ್ಮ ಕಫದ ಸಮಸ್ಯೆ ಬರೋದೇ ಇಲ್ಲ, ಇನ್ಫೆಕ್ಷನ್ ಅನ್ನೋ ಮಾತೇ ಇಲ್ಲ. ಹಾಗಾಗಿ ಯಾರಿಗೂ ಆ ಸಮಸ್ಯೆ ಇಲ್ಲ ಅಂದಾಗ ಅದನ್ನೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ದೇಹ ಶುದ್ಧಿ, ಆಹಾರದಲ್ಲಿ ಶುದ್ಧೀಕರಣ, ನೀರನ್ನು ಹೆಚ್ಚು ಬಳಸುವಂಥದ್ದು, ನಮ್ಮ ಊಟಗಳು ನಮಗೆ ಅಜೀರ್ಣ ಆಗದೆ ಇರೋ ಹಾಗೆ, ಮಲಬದ್ಧತೆ ಆಗದೆ ಇರೋ ಹಾಗೆ ಮೇಂಟೈನ್ ಮಾಡಿದ್ರೆ ಮುಂದೆ ಆಗೋ ಅನಾಹುತ ತಪ್ಪಿಸ್ಬೋದು. ಇನ್ನು ಕಫದ ಸಮಸ್ಯೆ ಹೆಚ್ಚಿದ್ದು ಮುಂದೆ ಕ್ಯಾನ್ಸರಸ್ ಆಗಬಹುದು ಅಥವಾ ಕ್ಯಾನ್ಸರ್ ಆಗಿದೆ ಅಂದಾಗ ಈ ಕಷಾಯ ಕಂಪಲ್ಸರಿ ಮಾಡೋದು ತುಂಬ ಉತ್ತಮ.